ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಶಿವಮೊಗ್ಗದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದರು. ಈ ವೇಳೆ ಎಂಎಲ್ಸಿ ಡಾಕ್ಟರ್ ಧನಂಜಯ್ ಸರ್ಜಿ ಮಾತನಾಡಿ, ದೇಶದಲ್ಲಿ ಬಿಜೆಪಿ ಗೆಲ್ಲುವ ಮೂಲಕ ಹತ್ತೊಂಬತ್ತು ರಾಜ್ಯದಲ್ಲಿ ಬಿಜೆಪಿ ನೇತೃತ್ವದ ಆಡಳಿತ ನಡೆಸುತ್ತಿದೆ. ಒನ್ ನೇಷನ್ ಒನ್ ಎಲೆಕ್ಷನ್ ಎಂಬಂತೆ ಮುಂದಿನ ದಿನಗಳಲ್ಲಿ one nation one B J P party ಎಂಬಂತಾಗಲಿದೆ ಎಂದರು. ಇನ್ನು ಸಂಭ್ರಮಾಚರಣೆಯಲ್ಲಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಕಮಲದ ಯುಗ ಆರಂಭವಾಗಿ ಬಹಳ ದಿನವೇ ಕಳೆದಿದೆ. ಬಿಹಾರದ ಜನ ಮುಂದುವರಿಸಿದ್ದಾರೆ. ನಾವೆಲ್ಲ ಪಂಚಾಂಗದಲ್ಲಿ ನಂಬಿಕೆ ಇಟ್ಟವರು. ಇದು ಹಿಂದೂ ಯುಗ. ಈ ಹಿಂದೂ ಯುಗಕ್ಕೆ ಶಕ್ತಿ ಕೊಟ್ಟಿದ್ದು ಬಿಹಾರದ ಜನ. ದೇಶದಲ್ಲಿ ಭಾರತದ ಕೇಸರಿ ಯುಗವಾಗಿದೆ. ಜಂಗಲ್ ರಾಜ್ ಇವತ್ತು ಕಮಲ್ ರಾಜ್ವಾಗಿದೆ. ಇಪ್ಪತ್ತು ವರ್ಷದ ನಂತರ ಕಮಲದ ಯುಗ ಇತ್ತು, ಅದು ಮುಂದುವರೆದಿದೆ, ಆರಂಭವಾಗಿದೆ. ಲಾಲೂ ಪ್ರಸಾದ್ ಯಾದವ್ ಬಿಹಾರದ ಆಲಿನಗರ ಮೈಥಿಲಿ ಠಾಕೂರ್ ಸೀತಾನಗರವಾಗಿಸಿದ್ದಾರೆ. ಸೀತಾಮಾತೆಯ ಆಶೀರ್ವಾದ ಸಿಕ್ಕಿದೆ. ಅಟಲ್ಜಿ ಅವರ ಕನಸು ಸುಶಾಸನ, ಅದನ್ನ ಬಿಹಾರದ ಜನ ನನಸಾಗಿಸಿದ್ದಾರೆ. ಮತದಾರರಿಗೆ ಅಪಮಾನ ಮಾಡಿದವರಿಗೆ ಮತದಾರ ಏನು ನೀಡ ಏನು ಮಾಡಲಿದ್ದಾರೆ ಎಂದರೆ ಹಸ್ತಕ್ಕೆ ಇದ್ದ ಒಂದು ಕಟ್ ಮಾಡಿದ್ದಾರೆ. ಕಾಂಗ್ರೆಸ್ನ ನಾಯಕ ರಾಹುಲ್ ಅಪಮಾನ ಮಾಡಿದರ ಪರಿಣಾಮ ಎಂದರು.
ಮತ್ತು ಭಾರತದ ನೇತೃತ್ವದ ಏನು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಏನಿದೆ, ಇವತ್ತು ಎನ್ ಡಿ ಎಗೆ ಅಧಿಕಾರವನ್ನ ತಂದಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಮೊದಲಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಶಿವಮೊಗ್ಗ ನಗರದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಾವು ಮಂಜುನಾಥ್ ನವಲೆ ಮತ್ತು ದೀನ್ ದಯಾಳ್ ಅವರು ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಬಯಸ್ತಾ ಇದ್ದೇನೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಹರಿಕೃಷ್ಣ ಅವರು, ಅದೇ ರೀತಿ ಮಾಲ್ತೇಶ್ರವರು, ಶಿವರಾಜ್ರವರು ಇದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾದ ವಿಜೃಂಭಣೆಯ ವಿಜಯೋತ್ಸವವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಶಿವಮೊಗ್ಗ ನಗರದ ನಾಗರಿಕ ಬಂಧುಗಳೇ, ಬಿಹಾರದಲ್ಲಿ ಬಿಜೆಪಿಯ ಪಕ್ಷ ಅಭೂತಪೂರ್ವವಾದ ಜಯವನ್ನ ಗಳಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಶಿವಮೊಗ್ಗ.
ಕಾರ್ಯಕರ್ತ ಬಂಧುಗಳೇ, ಬಿಹಾರ್ ಚುನಾವಣೆಯ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರಮುಖರು ಕೂಡ ಸ್ವಾಗತವನ್ನು ಶಿವಮೊಗ್ಗ ನಗರ ಮಂಡಲದ ಅಧ್ಯಕ್ಷರಾದಂಥ ಮೋಹನ್ ರೆಡ್ಡಿ.
जोर से बोलो, प्यार से बोलो, भारत माता अमित शाह ಅವರಿಗೆ ಭಾರತ್ ಮಾತಾ ಕಿ ಜಿಂದಾಬಾದ್, ಜಿಂದಾಬಾದ್. जोर से बोलो, प्यार से बोलो, ಬಿಹಾರದ ಮತದಾರರಿಗೆ, ಬಿಹಾರದ ಮತದಾರ ಬಂಧುಗಳಿಗೆ, ಬಿಹಾರದ ಮತದಾರ ಬಂಧುಗಳಿಗೆ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಹಾರದ ಮತದಾರರಿಗೆ, ಬಿಹಾರದ ಬಿಜೆಪಿ ಕಾರ್ಯಕರ್ತರಿಗೆ, ಬಿಹಾರದ ಬಿಜೆಪಿ ಕಾರ್ಯಕರ್ತರಿಗೆ ಭಾರತ್ ಮಾತಾ ಕಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಬಿಜೆಪಿ ಕಾರ್ಯಕರ್ತರಿಗೆ, ಬಿಹಾರದ ಬಿಜೆಪಿ ಕಾರ್ಯಕರ್ತರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಂದಾಬಾದ್, ಜಿಂದಾಬಾದ್. ಭಾರತ್ ಮಾತಾ ಕಿ. ಜಿಂದಾಬಾದ್, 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 ಜಿಂದಾಬಾದ್.
ಚುನಾವಣೆಯ ಫಲಿತಾಂಶ ನೋಡಿ ಕೆಲವರು ನೆನಪಾದ ತಕ್ಷಣ ನಗು ಬರುತ್ತೆ ನಮಗೆ. ಯಾಕೆಂದ್ರೆ ಮತದಾರರ ಗೇಲಿ ಮಾಡುವಂತ ಒಂದು ಮಾನಸಿಕತೆ ಇರುವಂತ ಕಾಂಗ್ರೆಸ್ ಇವತ್ತು ಧೂಳಿಪಟ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಇವತ್ತು ಮಕ್ಕಳ ದಿನಾಚರಣೆ, ಚುನಾವಣಾ ಆಯೋಗವನ್ನ ಮನ ಬಂದಂತೆ ಮಕ್ಕಳಿಗಾದರೂ ಅರ್ಥ ಆಗತ್ತೆ, ಮಕ್ಕಳಿಗೂ ಅಪಮಾನ ಆಗುವ ರೀತಿ ಒಳಗಡೆ ರಾಹುಲ್ ಗಾಂಧಿ ನಡ್ಕೊಂಡಂತ ಪರಿಣಾಮ ಇವತ್ತು ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಗಡೆ ಬಂದಿದೆ. ಬಿಹಾರದ ಎಲ್ಲ ಸಪ್ ಭಾರತೀಯ ಜನತಾ ಪಾರ್ಟಿಯ ವಿಶೇಷವಾಗಿ ಎನ್ ಡಿ ಎಯ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ನಾಯಕರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ. ತುಂಬಾ ಸಂತೋಷದಿಂದ ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರಿದ್ದೇವೆ. ಅಲ್ಲಿ ಅಲಿನಗರ, ಬಿಹಾರದ ಅಲಿನಗರ ಇವತ್ತು ಸೀತಾನಗರ ಹೊರಗಡೆ ಬರ್ತಾ ಇದೆ. ಒಬ್ಬಳು ಹೆಣ್ಮಗಳು ಹೇಳಿದ್ಲು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಅಲಿನಗರವನ್ನ ಸೀತಾನಗರ ಅಂತ ಹೇಳಿ ನಾನು ಮಾಡ್ತೇನೆ ಅಂತೇಳಿ ಮೈಥಿಲಿ ಠಾಕೂರ್ ಹೇಳಿದಂತ ಮಾತು ಇವತ್ತು ಸತ್ಯ ಆಗಿದೆ. ಅಲಿನಗರ, ಬಿಹಾರದ ಅಲಿನಗರ ಇವತ್ತು ಸೀತಾನಗರ ಹೊರಗೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಸಂತೋಷ ಇನ್ನೇನೋ ಇದೆ ಅಂತ ನನಗೂ ಏನು ಅನಿಸ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಮುಟ್ಟಿ ನೋಡ್ಕೊಳ್ಳೋ ರೀತಿ ಒಳಗಡೆ ಮತದಾರರು ಬುದ್ಧಿ ಕಲಿಸಿದ್ದಾರೆ. ನರೇಂದ್ರ ಮೋದಿಯವರ ನೇತೃತ್ವ ಇಡೀ ಜಗತ್ತಿಗೆ ಬೇಕು ಅಂತ ಹೇಳಿ ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಭಾರತ ಇವತ್ತು ಎಲ್ಲ ಜಗತ್ತಿಗೆ ಶಕ್ತಿ ಕೊಡುವಂತ ರಾಷ್ಟ್ರ ಅಂತೇಳಿ ಇವತ್ತು ಮತ್ತೊಮ್ಮೆ ಸಾಬೀತು ಮಾಡಿದೆ. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ, ಅಲ್ಲಿನ ನಿತೀಶ್ ಕುಮಾರ್ ಅವರಿಗೆ, ಹಾಗೆ ಅಲ್ಲಿನ ಸಮಸ್ತ ಲಕ್ಷಾಂತರ ಜನ ಕಾರ್ಯಕರ್ತರಿಗೆ, ಈ ಗೆಲುವು ತಂದುಕೊಟ್ಟಂತ ಎಲ್ಲರಿಗೂ, ವಿಶೇಷವಾಗಿ ಮತದಾರರಿಗೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಕಾರಣಕ್ಕೂ ಒಂದು ವ್ಯವಸ್ಥೆಯನ್ನ ದುರವಸ್ಥೆಗೆ ತಗೊಂಡೋಗುವಂತ ಕೆಲಸವನ್ನ ಕಾಂಗ್ರೆಸ್ಸಿನ ಜೀವಮಾನದಲ್ಲಿ ಮಾಡಬಾರ್ದು ಅಂತೇಳಿ ಮತದಾರ ಇವತ್ತು ಬುದ್ಧಿಯನ್ನ ಕಲಿಸಿದ್ದಾರೆ. ಚುನಾವಣೆಯ ಫಲಿತಾಂಶ ನೋಡಿ.
ಅದು ನಿರೀಕ್ಷೆ ಮೀರಿ ಗೆಲ್ಲೋದು, ಅದರಲ್ಲಿ ಏನು ಡೌಟೇ ಇಲ್ಲ. ಏಕೆಂದರೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಹೇಳಿದರು, ಒಂದು ದೇಶದಲ್ಲಿ ಒಂದು ಸಂವಿಧಾನ ಇರಬೇಕು ಅಂತ, ಒಂದು ದೇಶದಲ್ಲಿ ಒಂದು ಕಾನೂನು ಇರಬೇಕು ಅಂತ. ಅದನ್ನೇ ಬಿ ಜೆ ಪಿಯವರು, ಅದೇ ಮೋದಿಜಿಯವರು ಅದೇ ಮಾಡ್ತಿರೋದು. ಒಂದು ದೇಶದಲ್ಲಿ ಒಂದೇ ಸಂವಿಧಾನ, ಒಂದೇ ಕಾನೂನು, ಒಂದು ದೇಶದಲ್ಲಿ ಒಂದೇ ರೇಷನ್ ಇರಬೇಕು, ಒನ್ ನೇಷನ್ ಒನ್ ಎಲೆಕ್ಷನ್ ಬರಬೇಕು. ಅದೇ ರೀತಿ ಒಂದು ದೇಶ ಅಂದರೆ ಒಂದೇ ಪಕ್ಷ, ಅದು ಭಾರತೀಯ ಜನತಾ ಪಾರ್ಟಿ, ಅದು ಎನ್ ಡಿ ಎ ಆಗ್ತದೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಯಾಕೆ ಅಂತಂದರೆ ಬಿಹಾರದ ಜನರಿಗೆ ಅರಿವಾಗಿದೆ, ಅಭಿವೃದ್ಧಿ ಇರಬೇಕು, ನಮ್ಮ ದೇಶದ ಘನತೆ, ಗರ್ಮ ಗೌರವವನ್ನು, ಅಸ್ಮಿತೆಯನ್ನು ಉಳಿಸುವಂಥ ಶಕ್ತಿ ಯಾರಿಗೂ ಇದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ, ಅದು ಎನ್ ಡಿ ಎಗೆ ಮಾತ್ರ ಅಂತ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಇದರಿಂದ ಕರ್ನಾಟಕ ರಾಜ್ಯದ ಸರ್ಕಾರನೂ ಕೂಡ ಪಾಠವನ್ನು ಕಲಿಬೇಕು. ಪ್ರತಿಯೊಬ್ಬರ ಮೇಲೆ ಒಂದು ಲಕ್ಷ, ಹುಟ್ಟಿದ ಮಗುವಿನಿಂದ ಮೇಲೆ ಒಂದು ಲಕ್ಷವನ್ನು ಸಾಲವನ್ನು ಮಾಡಿ ಈ ಬಿಟ್ಟಿ ಗ್ಯಾರಂಟಿಯನ್ನು ಕೊಡೋದ್ರ ಮುಖಾಂತರ ನಮ್ಮ ದೇ ಸರ್ವಾಂಗೀಣ ಅಭಿವೃದ್ಧಿಯನ್ನು, ಕರ್ನಾಟಕ ಸರ್ವಾಂಗೀಣ ಅಭಿವೃದ್ಧಿಯನ್ನು ಕುಂಠಿತವನ್ನು ಮಾಡದಂಥ ಕೀರ್ತಿ, ಅತಿ ಹೆಚ್ಚು ಸಾಲ ಮಾಡದಂಥ ಕೀರ್ತಿ ಯಾರಿಗಿದೆ ಅಂದರೆ ಸಿದ್ದರಾಮಯ್ಯವರು ಪಾಠ ಕಲಿಬೇಕು. ಅವ್ರು ಹೇಳ್ತಾರೆ, ನಾನು ನೋಡ್ತೇನೆ, ಅರ್ಥ ಮಾಡ್ಕೊಳ್ತೀನಿ, ಆಮೇಲೆ ರಿಯಾಕ್ಷನ್ ಕೊಡ್ತೀನಿ ಇವತ್ತು ಬಿಹಾರದ ಗೆಲುವು ಬಗ್ಗೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಇದು ಅಭಿವೃದ್ಧಿಯ ಗೆಲುವು. ಹಾಗಾಗಿ ಆ ಏನು ಬಿಹಾರದ ಜನತೆಗೆ ಅಭಿನಂದನೆಗಳನ್ನ ಈ ಸಮಯದಲ್ಲಿ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತೀರ, ಅಲ್ಲೂ ಗ್ಯಾರಂಟಿನೇ ಕೊಟ್ಟಿದ್ದೀರಲ್ಲ ನೀವೀಗ.
ಅಲ್ಲ, ಅಲ್ಲಿ ಗ್ಯಾರಂಟಿ ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಗ್ಯಾರಂಟಿ ಅಲ್ಲ, ಅಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ಗ್ಯಾರಂಟಿಯಲ್ಲಿ ಅವರು ಸಾಲ ಮಾಡಿದ ಎಷ್ಟಿದೆ ಅಂತ ನಿಮಗೆ ಗೊತ್ತಿರಬೇಕು.
ಇದೇ ಗ್ಯಾರಂಟಿನ ಅಲ್ಲಿ ಪುನರಾವರ್ತನೆ ಮಾಡಿದಿರಲ್ಲ, ಮತ್ತೆ ನೀವು ಮುಳುಗ್ತೀರಾ ಅಂತ.
ನಾವು ಗ್ಯಾರಂಟಿ ಮಧ್ಯಪ್ರದೇಶದಲ್ಲಿ ಕೊಟ್ಟಿದ್ದೇವೆ, ಗ್ಯಾರಂಟಿ ಕೊಟ್ಟಿದ್ದೇವೆ, ಯಾವ ರೀತಿ ಲೆಕ್ಕಾಚಾರದ ಮೇಲೆ ಕೊಟ್ಟಿದ್ದೇವೆ, ಹಾಗಾಗಿ ಅಲ್ಲಿ ಗೆಲುವಾಯಿತು. ಈ ಗ್ಯಾರಂಟಿದ ಜೊತೆಗೆ ಅಭಿವೃದ್ಧಿಯನ್ನು ಕೂಡ ಮಾಡುವಂಥ ಯಾವ್ದಾದ್ರು ಪಕ್ಷ ಇದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತ ಅದು.